ನಮ್ಮವ್ವ ಫೋನ್ ಮಾಡಿ ಎಷ್ಟು ದಿನ ಆಯಿತು, ಮದುವೆಯಾಗಿ ಇಪ್ಪತ್ತು ದಿನದ ಮ್ಯಾಲ ಒಂದು ತಿಂಗಳ ಸಮೀಪ ಅಂತೂ. ನಮ್ಮವ್ವನೇ ಯಾಕೋ ಫೋನ ಮಾಡಿಲ್ಲ, ಇಲ್ಲ ನಮ್ಮವ್ವಾರ ಫೋನ್ ಮಾಡ್ತಿದ್ಲು, ಯಾಕೆ ಮಾಡಿಲ್ಲೇನೋ ಅಂತ ನನಗೆ ಚಿಂತೆ ಆಗ್ಬಿಟ್ಟತಿ. ಅದಕ್ಕೆ ನಾನು ಫೋನ್ ಮಾಡಿ ಒಂದ್ಸರಿ ಕೇಳ್ಬಿಡ್ತೇನೆ ವಿಕಿಗೆ. ಅಮ್ಮ ಅಮ್ಮ ಅಂತ ನಾನು ಎಷ್ಟು ಕನ್ವರ್ಸ್ ಆದನು, ನಮ್ಮ ಅಮ್ಮಗೆ ನಾನು ನೆನಪಾಗಿಲ್ಲ. ಮದುವೆ ಮಾಡಿ ಕೊಟ್ಟು ನಾನು ಕಳಿಸಿಬಿಟ್ಬಿಟ್ಲು. ಒಂದು ಫೋನ್ ಇಲ್ಲ, ಒಂದು ಏನೂ ಇಲ್ಲ. ಮಾಡಿ ಸರಿಯಾಗಿ ವಿಚಾರಿಸ್ಕೋತೇನೆ ನಮ್ಮವ್ವನ. ಯಾಕೋ ಎಷ್ಟು ಬಿಕ್ಕು ಬರತ್ತ ಇವತ್ತ? ಯಾರು ನೆನ್ಸತ್ತಾರು? ನನ್ನ ಮಗಳು ಮೀನಾ ನೆನ್ಸಾತಿರ್ಬೇಕು, ಯಾಕೋ ನಮ್ಮ ಫೋನ ಮಾಡಿಲ್ಲ ಅಂತೇಳಿ. ಪಾಪ ನಾನು ಮಾಡ್ಬೇಕು ಮಾಡ್ಬೇಕು ಅನ್ಕೊನಿ, ಏನು ಮಾಡೋದು ಆರಾಮಿಲ್ಲಕ್ಕ ನನ್ನ ಮಗಳಿಗೆ ಫೋನ ಮಾಡೋಕ್ಕಾಗಿಲ್ಲ. ಒಂದ್ಸರಿ ಪಾಪ ಫೋನ್ ಮಾಡಿ ಕೇಳ್ಬೇಕು ಫಸ್ಟ್. ವಿಕ್ಕಿ, ವಿಕ್ಕಿ, ಇವ ಬೆಲ್ಲ ಹೋಗಿರ್ತಾನೇನೋ, ಮನ್ಯಾಗ ಇರಂಗಿಲ್ಲ. ಕರೆದು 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 ಸಾಕಾಗ್ಬಿಡ್ತತಿ ಇವನ್ನ.
ಹಾಂ ಅಮ್ಮ, ಬಂದೆ ಬಂದೆ.
ಎಲ್ಲೋಗಿದ್ದಿ ನೀನು? ಬರೇ ನೀನು ಯಾವಾಗಲೂ ಕರಿಕೊಂತಾನೆ ಇರಬೇಕು, ಮನ್ಯಾಗ ಇರೋದಕ್ಕೆ ಬರಂಗಿಲ್ಲ ನಿನಗೆ.
ಇಲ್ಲಮ್ಮ, ಇಲ್ಲೇ ಇದ್ದೆ, ಹೊರಗಡೆ ಕುಂತಿದ್ನಿ. ಫೋನು ಬರತಿತ್ತಲ್ಲ, ಅದಕ್ಕೆ ಸೌಂಡ್ ಕೇಳಿ ನಾನು ನೀನು ಅದಕ್ಕೆ ಕರೆಯತ್ತಿರ್ಬೋದು ಅಂತ ಅನ್ಕೊಂಡ ಬನ್ನಮ್ಮ.
ಹೋಗಿ ನೋಡೋ ಯಾರು ಫೋನ್ ಮಾಡತ್ತಾರ ಅಂತ ಹೇಳಿ. ಯಾರು ಮಾಡತ್ತಾರ ನೋಡು, ಅವಾಗಿಂದ ಎರಡು ಸರಿ ಆಯ್ತು ಒದರಾಕೈತಿ, ಹೋಗಿ ನೋಡೋಗು.
ಸರಿ ಆಯಿತು ಅಮ್ಮ. ಹಲೋ ಹಲೋ ಅಕ್ಕ, ಹೆಂಗದಿ ಅಕ್ಕ? ಆರಾಮದಿ? ಹ್ಞೂ, ನಾನು ಆರಾಮದನ್ ನೋಡಕ್ಕ. ಹ್ಞೂ, ಅಮ್ಮನೂ ಆರಾಮದಾಳ. ಹ್ಞೂ, ಆಯ್ತು, ನಾಷ್ಟ ಆಯ್ತು. ನಿಮ್ಮದು? ಉಪ್ಪಿಟ್ಟು ಮಾಡಿದ್ರಿ? ನಾವು ಇವತ್ತು ಉಪ್ಪಿಟ್ಟ ಮಾಡಿದ್ದೋ ನೋಡಕ್ಕ. ಅಮ್ಮನ ಕೈ ಕೊಡ್ಲಿ ಅಕ್ಕ? ತಗೋ ಅಮ್ಮ, ಮೀನಾಕ ಫೋನ್ ಮಾಡ್ಯಾಳ ತಗೋ. ನೀನು ಆಕಿನ ನೆನ್ಸ್ಕೋತಿದ್ಲೇನೋ, ಅದಕ್ಕೆ ನಿನಗೆ ಬಿಕ್ ಬರತ್ತಿದ್ದು ಅನ್ಸತಿ. ತಗೋ ಮಾತಾಡು.
ಅಯ್ಯೋ, ನನ್ನ ಮಗಳು ಮೀನಾ ಮಾಡ್ಯಾಳು, ಕೋಡ್ ನೋಡೋಣ ಯಾಕೆ ಮಾಡ್ಯಾಳ ಅಂತ ಕೇಳ್ತೀನಿ. ಹಲೋ ಮಗಳ, ಹೆಂಗದಿ ಮೀನಾ? ನಾವು ಆರಾಮದವ ನೋಡಮ್ಮ. ನಾಷ್ಟ ಅದೆಲ್ಲ ಮಾಡಿರಿ? ನಮ್ದು ಆಯ್ತು ನಾಷ್ಟ. ಹ್ಞೂ, ನಾನು ಕೂತಿದ್ ನೋಡ್ದೆ. ಹ್ಞೂ, ನಾಳೆರ ನಾಡ್ದರ ಕರೆಯೋದಕ್ಕೆ ಬರ್ತೋ ನಿನ್ನ. ಯಾವ ಫೋನ್ ಮಾಡ್ಬೇಕಂತ ಅನ್ಕೊಂಡಿದ್ವಿ ನೋಡು ಮೀನಾ. ಹಾಂ.
ಅಮ್ಮ, ನಾನು ಹೊರಗೆ ಹೋಕ್ಕೇನ ಆಟ ಆಡಕ?
ಆಯ್ತಾಯ್ತು ಹೋಗು. ಹಾಂ ಮಗ. ಯಾಕಮ್ಮ ಇಷ್ಟು ದಿನ ಆಯಿತು ನಾನು ನೋಡೋಕ್ಕೂ ಬಂದಿಲ್ಲ, ಮತ್ತು ನನಗೆ ಫೋನು ಮಾಡಿಲ್ಲ, ಯಾಕೆ ಹಿಂಗೆ ಮಾಡಕತ್ತೀರಿ ನೀವು? ಹುಷಾರಿರ್ಲಿಲ್ಲ? ಮತ್ತು ನನಗೊಂದು ಮಾತು ಹೇಳಬೇಕಿಲ್ಲ ನೀನು? ನನಗೆ ಹೇಳಿದ್ರೆ ನಾನು ಬರ್ತಿದ್ನಲ್ಲ. ನಾನು ನಿಮ್ಮ ಅಳಿಯಂದ್ರು ಕೂಡಿ ಬಂದ್ಬಿಡ್ತಿದ್ದು, ನೋಡ್ಕೊಂಡು ಬರ್ತಿದ್ದು. ಯಾಕಮ್ಮ ನಂಗೆ ಒಂದು ಮಾತು ಹೇಳಿಲ್ಲ? ಹ್ಞೂ ಹ್ಞೂ ಇಲ್ಲ ಅಮ್ಮ, ನಂಗೆ ಭಾಳ ಬೇಜಾರಾಗತ್ತೆ ಬಿಟ್ಟೈತಿ ಇವಾಗ.
ನಾಳೆ ನಾಡಿದ್ದು ಬರ್ತೀರಿ? ಆಯಿತು ಅಮ್ಮ, ಅತ್ತಿಗೆ ಫೋನ್ ಮಾಡಿ ಹೇಳ್ಬಿಡು. ಹಾಂ ಸರಿ ಆಯ್ತಮ್ಮ, ಬರ್ರಿ. ಹಾಂ ಅಮ್ಮ, ನಾನು ಭಾಳ ಚಲೋ ಅದನಮ್ಮ ಇಲ್ಲಿ. ನಮ್ಮ ಅತ್ತಿ ಭಾಳ ಚಲೋ ನೋಡ್ಕೋತಾರೋ. ನಾ ಏನೋ ಒಂದು ಕೆಲಸ ಮಾಡಕತ್ರ ಪಾಪ ನನ್ನ ಜೊತೆ ಅವರು ಬಂದು ಹೆಲ್ಪ್ ಮಾಡ್ತಾರೆ ನನಗೆ. ಎಲ್ಲನೂ ಭಾಳ ಚಲೋ ಮಾಡ್ತಾರೋ. ಅದು ಮಾಡು ಇದು ಮಾಡು ಅಂತ ನನಗೆ ಕಿರಿಕಿರಿನ ಕೊಡಲ್ಲ ನೋಡಮ್ಮ. ಹಾವ ಸರಿ ಸರಿ ಅಮ್ಮ, ನೀನು ಇಲ್ಲಿ ಬರ್ತೀಯಲ್ಲ ಅವಾಗ ಮಾತಾಡೋಣ ಬಾ. ನನಗೂ ನಿನ್ನ ಭಾಳ ನೋಡ್ಬೇಕಂತ ಅನ್ಸತೈತಿ, ನಿನ್ನ ಭಾಳ ನೆನಪಾಗಕತ್ತೈತಿ, ಜಲ್ದಿ ಬಾ ಅಮ್ಮ. ಹ್ಞೂ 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 ಆಯ್ತು ಇಡ್ಲ ಅಮ್ಮ. ಹ್ಞೂ ನಮ್ಮಮ್ಮ ಬರ್ತಾರಂತೆ ನಾಳೆ ನಾಡಿದ್ದು. ನನಗೆ ಭಾಳ ಖುಷಿ ಆಗತೈತಿ ನಮ್ಮಮ್ಮ ಬರ್ತಾರಂತೇಳಿ. ನನ್ನನ್ನು ಊರಿಗೆ ಕರ್ಕೊಂಡು ಹೋಗಿ ಬರ್ತಾರಂತ. ಅವರೇ ನಮ್ಮ ಅತ್ತಿಗೆ ಫೋನ್ ಮಾಡಿ ಹೇಳಿ, ಸುಮ್ಮನೆ ನಾನು ಹೇಳೋದು ಬೇಡ, ಮತ್ತೆ ನಾನು ಹೇಳಿದ್ರೆ ಮತ್ತೆ ಅವ್ರು ಏನಾರು ಅನ್ಕೊಂಡ್ರೆ ಏನು ಮಾಡೋದು. ನಮ್ಮಮ್ಮ ಬರತ್ತಾರಂತೆ, ಭಾಳ ಖುಷಿ ಆಗೈತಿ. ನಮ್ಮಮ್ಮ ನೋಡಾಸೆ ಭಾಳ ಆಗೈತಿ ನನಗೆ, ನಮ್ಮಮ್ಮನ ನಮ್ಮ ತಮ್ಮನ ನೋಡ್ತಾನೆ ಅಂತೇಳಿ. ಹ್ಞೂ ಸರಿ ಆಯ್ತಮ್ಮ, ನಾಳೆ ನಾಡ್ದು ಬರ್ತವು. ಹಾಂ, ನಿಮ್ಮ ಹತ್ರಿಗದು ಹೇಳ್ತೀಯೇನು? ನಾನು ಫೋನ್ ಮಾಡಿ ಹೇಳು. ಹೌದು ಸರಿ ಆಯ್ತು, ನಾನು ಫೋನ್ ಮಾಡಿ ಅವ್ರ ಜೊತೆ ಮಾತಾಡ್ತೀನಿ. ಅವ್ರು ಏನಂತಾರೆ ಕೇಳ್ಕೊಂಡು ನಾನು ನಾಳೆ ಸಾಯಂಕಾಲದು ಬಂದ್ಬಿಡ್ತು. ಹ್ಞೂ ಸರಿ ಆಯ್ತು, ಇಡ್ಲಮ್ಮ? ಹಾಂ ಅಮ್ಮ, ಆರಾಮಮ್ಮ ಮೀನಾ? ಹಾಂ ಅಮ್ಮ ಆಯ್ತು, ಇಡ್ತೇನಮ್ಮ ಮೀನಾ. ಹಾಂ ಸರಿ ಸರಿ. ನಾಳೆ ನಮ್ಮಮ್ಮ ಬರ್ತಾರಂತ ನಂಗೆ ಭಾಳ ಖುಷಿ ಆಗತೈತಿ. ನಾಳೆ ಏನಾದರೂ ಸ್ವೀಟ್ ಮಾಡಬೇಕು. ಫ್ರೆಂಡ್ಸ್, ದಾರಿ ತಪ್ಪಿದ ಮಗ ಸೀರಿಯಲ್ ನಿಮ್ಗೆ ಹೆಂಗೆ ಅನ್ಸತಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇದೇ ರೀತಿ ನೀವು ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾವು ಬಿಡೋ ಫಸ್ಟ್ ವಿಡಿಯೋ ನಿಮ್ಗೆ ಬರ್ತೈತಿ, ನೀವೇ ಎಲ್ಲರೂ ನೋಡ್ಬೋದು.
ಏನ್ ಮಾಡತಿ? ಆರಾಮ್ ಕುಂತು ಬಿಟ್ಟಿಯಲ್ಲ, ಏನೆಲ್ಲ ನಮ್ಮ ಅಮ್ಮ ಕೆಲಸ ಹಚ್ಚಿ ನೀನು ಆರಾಮ್ ಕೂತು ಬಿಟ್ಟಿಯನ?
ಇಲ್ಲ ರೀ ಇಲ್ಲ, ಯಾಕ್ರಿ ಹಿಂಗನ್ನತ್ತೀರಿ? ಎಲ್ಲ ಕೆಲಸ ಮಾಡಿ ಬಂದು ನಾನು ಇವಾಗ ಕುಂತೀನಿ, ಅತ್ತಿನೂ ಮಲ್ಕೊ ಅಂತಂದ್ರು, ನಾನು ಇಲ್ಲ ಬಿಡ್ರಿ ಅಂತೇಳಿ ಬಂದು ಇಲ್ಲಿ ಕುಂತ್ರ ನೀವು ನೋಡಿದ್ರೆ ನನಗೆ ಹಿಂಗೆ ಅನ್ನಕತ್ತೀರಿ.
ಏನ್ ಬಂದ್ ಕುಂದ್ರುದು ಮಾಡೋದು, ಎಲ್ಲ ಕೆಲಸ ಮಾಡ್ಕೋಬೇಕು, ಮನೆ ಎಲ್ಲ ಕ್ಲೀನ್ ಇಟ್ಕೋಬೇಕು, ಎಲ್ಲ ನೀಟ್ ಮಾಡ್ಕೋಬೇಕು ಅನ್ನೋದು ನಿನಗೆ ಗೊತ್ತಾಗಬೇಕು. ಅದನ್ನೆಲ್ಲ ನಮ್ಮ ಅಮ್ಮ ಹೇಳ್ಬೇಕಾಗಿಲ್ಲ. ಯಾಕೆ ಇದು ನಿಮ್ಮ ಮನೆ ಅಂತ ನಿನಗೆ ಅನ್ಸತ್ತಿಲ್ಲ?
ಅದು ರೀ, ಎಲ್ಲ ಕೆಲಸ ಮಾಡಿ ಬಂದು ಕುಂತ್ರು ಯಾಕ್ರಿ ಈ ಥರ ಎಲ್ಲ ಮಾತಾಡಿ ನನ್ನ ಮನ್ಸಿಗೆ ಬೇಜಾರು ಮಾಡ್ತೀರಿ? ನಾನಂದ್ರೆ ನಿಮಗೆ ಇಷ್ಟನೇ ಇಲ್ಲೇನ್ರಿ?
ಇಷ್ಟ ಇಲ್ಲ ಕಷ್ಟ ಇಲ್ಲ ಅಂತ ಈಗ ನಿನಗೆ ನಾನು ಏನಾರ ಹೇಳಿನಿ? ಇಲ್ಲಲ್ಲ. ಅದನ್ ಬಿಟ್ಟು ಇಷ್ಟ ಇಲ್ಲ ಅದಿಲ್ಲ ಅಂತ ಯಾಕೆ ಹೇಳ್ತಿದ್ದಿ? ಮನೆ ಕೆಲಸ ಮಾಡಂದ್ರ ಹೆಂಡತಿ ಇಷ್ಟ ಅದಾಳಿಲ್ಲ ಅಂತ ನಿನ್ನ ನನ್ನ ಕ್ವಶನ್ ಮಾಡ್ತಿದ್ದಿ ನೀನು.
ನೀವು ಒಂದು ದಿನನೂ ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿಲ್ಲ, ಒಂದು ದಿನನೂ ನನ್ನ ಜೊತೆ ನಕ್ಕೊಂತ ಇಲ್ಲ, ಒಂದು ದಿನನೂ ನನ್ನ ಜೊತೆ ಪಕ್ಕದಲ್ಲಿ ಬಂದು ಮಾತಾಡ್ತಾ ನಗ್ನಗ್ತಾನೂ ಕುಂತಿಲ್ಲ. ಯಾಕ್ರಿ ನನ್ ಕಂಡ್ರೆ ನೀವು ಈ ರೀತಿ ಮಾಡ್ತೀರಾ?
ಹೆಂಗ್ ಮಾಡ್ಬೇಕು? ಬಂದ ಏನ್ ನಿನ್ ಜೊತೆ ಎಲ್ಲಾರ ಮುಂದ ನಿನ್ ಗಟ್ಟಿಗೆ ಹಿಡ್ಕೊಂಡು ಕುಂತ್ ಬಿಡ್ಬೇಕನ? ಎಲ್ಲಾರ ಜೊತೆ ಇರೋದ್ ಬಿಟ್ಟು ನಿನ್ನಂತೆ ಬಂದ ನಿನ್ ಬಾಜುನೇ ಮಾತಾಡ್ಕೊಂತ ಕುಂತ್ ಬಿಡ್ಬೇಕು. ಅದಾನ ಗಂಡ ಹೆಂಡತಿ ಅಂದ್ರ? ಬೇರೆ ಏನು ಇಲ್ಲ ಇಲ್ಲ ಜೀವನದಾಗ?
ನಾನು ಹೇಳೋದು ಹಂಗಲ್ರಿ, ಎಲ್ಲರ ಮುಂದೆ ಅಂತ ನಾನು ಹೇಳಿಲ್ಲ. ಸಪ್ರೇಟ್ ಇಲ್ಲಿ ನಾವು ರೂಮ್ನಾಗ ಇಬ್ಬರೇ ಇದ್ರೂ ನೀವು ನನ್ನನ್ನು ಯಾಕೆ ಇಷ್ಟೊಂದು ದ್ವೇಷ ಮಾಡೋ ಥರ ಮಾಡ್ತೀರಿ? ಎಲ್ಲರ ಮುಂದೆ ಎಷ್ಟು ಚಂದ ನಕ್ಕೊಂತ ಮಾತಾಡ್ತೀರಿ. ನಾವಿಬ್ಬರೇ ಇದ್ದಾಗ ನನಗೆ ಯಾಕೆ ಸಿಟ್ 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 ಮಾಡ್ತೀರಿ ನೀವು? ನನ್ನ ಕಂಡ್ರನ ಆಗೋದಿಲ್ಲ ಅನ್ನೋ ರೀತಿ ನೀವು ಮಾಡ್ತಿರಲ್ಲ, ನನಗೆ ಅದ ಬೇಜಾರಾಗತೈತ್ರಿ.
ಹ್ಞೂ ಆಕತ್ ನಿನಗೆ, ಆಕತ್ ಬೇಜಾರು ಆಕತಿ, ಎಲ್ಲಾನು ಆಕತಿ, ಸಿಟ್ಟು ಬರ್ತತಿ, ಎಲ್ಲ ಆಕತಿ ನಿನಗೆ. ಕೆಲಸ ಮಾ ಮನಿ ಕೆಲಸ ಮಾಡವ ಅಂತಂದ್ರ ಈಕಿಗೆ ಬೇಜಾರಾಗ್ತತಂತ, ಸಿಟ್ಟು ಬರ್ತತಂತ. ನಿನ್ನ ನಮ್ಮಮ್ಮ ತಲೆ ಮೇಲೆ ಏರ್ಸ್ಕೊಂಡು ಕುಂತಾರಲ್ಲ, ಅದಕ್ಕೆ ಇಷ್ಟು ನಾಟಕ ಮಾಡಾಕತ್ತಿದ್ದಿ ನೀನು.
ಯಾಕ್ರಿ ಈ ರೀತಿ ಎಲ್ಲ ಅನ್ನತ್ತೀರಿ? ನಾನು ಏನು ಮಾಡೀನಿ ನಿಮಗೆ? ನನ್ನ ಕಂಡ್ರೆ ಯಾಕೆ ಈ ರೀತಿ ಮಾಡ್ತೀರಿ? ಎಲ್ಲ ಕೆಲಸ ಮಾಡ್ಕೊಂಡು ಬಂದ ನಾನಿಲ್ಲಿ ಬಂದು ಕುಂತಿದ್ದೀನಿ.
ಈ ಅಳು ಡ್ರಾಮಾ ಎಲ್ಲ ನೀನು ನನ್ನ ಮುಂದೆ ಮಾಡಕ್ ಹೋಗ್ಬೇಡ. ಅಲ್ಲೇ ನಿಮ್ಮ ಅತ್ತಿ ನಂಬುತ್ತಾಳಲ್ಲ, ನಿಮ್ಮ ಅತ್ತಿ ಮುಂದೆ ಮಾಡು, ಆ, ನಿಮ್ಮ ಅಮ್ಮನ ಮುಂದೆ ಮಾಡು. ನನ್ನ ಮುಂದೆಲ್ಲ ಈ ಅಳೋ ಥರ ಎಲ್ಲ ನೀನು ಡ್ರಾಮಾ ಮಾಡಕ್ಕೆ ಹೋಗ್ಬೇಡ ಅಷ್ಟ.
ಅಲ್ಲ ರೀ, ನಾನು ಎಲ್ರಿ ಅಳೋ ಥರ ಡ್ರಾಮಾ ಮಾಡಾಕತ್ತೀನಿ? ನೀವು ಅನ್ನೋದಕ್ಕೆ ನನಗೆ ಭಾಳ ಬೇಜಾರಾಯ್ತು. ನಮ್ಮಮ್ಮ ಬರ್ತಾರ ಅನ್ನೋದು ಒಂದು ಕಡೆ ಖುಷಿ ಆದ್ರೆ ನೀವು ಈ ರೀತಿ ಎಲ್ಲ ಅನ್ನತ್ತಾರ ಅಂತೇಳಿ ನನಗೆ ಭಾಳ ಬೇಜಾರಾಯ್ತು ರೀ. ಮನಸ್ಸು ಒಂಥರ ಸಂಕಟ ಆಗತೈತೆ ನೋಡ್ರಿ ಈ ರೀತಿ ನೀವು ಮಾಡೋದ್ರಿಂದ. ನಮ್ಮಮ್ಮ ಅದು ಕೇಳಿದ್ರೆ ನಾನು ಏನಂತ ಹೇಳಿ?
ಹೇಳ್ತೀನ, ಹೇಳೋಗು. ನನ್ನ ಗಂಡ ನನ್ನ ಕಂಡ್ರೆ ಹಿಂಗೆ ಮಾಡ್ತಾನೋ ಹಂಗೆ ಮಾಡ್ತಾನ ಅಂತ ಹೇಳ್ತಾನಂದ್ರೆ ಹೇಳೋಗು. ಅದನ್ನ ನನಗೆ ನಂಜಿಕೆ ಆಕತ್ತೆ ನಿನ್ನ ನನಗೆ ಬಂದ.
ಇಲ್ರಿ, ನಾನು ಯಾಕೆ ನಿಮ್ಗೆ ಅಂಜಿಕೆ ಹಾಕ್ಲಿ? ನಾನು ಹೇಳಿನಿ, ಅಕಸ್ಮಾತ್ ನೀವು ಗಂಡ ಹೆಂಡತಿ ಹೆಂಗದಾರ ಅಂತ ಕೇಳಿದ್ರೆ ಬಾಯಿ ತಪ್ಪಿ ನೀವು ಹಿಂಗೆಲ್ಲ ಮಾಡ್ತಾರಂತ ಹೇಳಿದ್ರೆ ಏನು ಮಾಡೋದು ಅಂತ ಕೇಳಿದ್ ನಾನು ಅಷ್ಟೆ. ಅದನ್ನ ಬಿಟ್ಟು ನೀವೇನು ಸಿಟ್ಟು ಗಿಟ್ಟು ಅದು ಇದು ಅಂತ ಎಲ್ಲ ನಾನು ಯಾಕೆ ಹೇಳಿ ಅವ್ರ ಮುಂದೆ? ನಾನೆಲ್ಲ ಹೇಳಕ್ಕೂ ಹೋಗಂಗಿಲ್ಲ. ಅವ್ರ ಮುಂದೆ ನಾನು ಏನೂ ಹೇಳಂಗಿಲ್ಲ ನಿಮ್ಮ ಬಗ್ಗೆ ರೀ. ನಿಮ್ಗೆ ಯಾಕೆ ನಾನು ಅಂಜಿಕೆ ಹಾಕಲ್ರಿ? ನಿಮಗೆ ನಾನು ಅಂಜಿಕೆ ಹಾಕೋಷ್ಟು ನಾನು ದೊಡ್ಡಾಕೆ ಅಲ್ಲ ರೀ.
ಸುಮ್ಮನೆ ಇದ್ಬಿಡು ನೋಡು. ನೀನು ಈ ರೀತಿ ಎಲ್ಲ ಮಾತಾಡೋದು, ಅಳೋದು ಇದೆಲ್ಲ ಮಾಡಕತ್ರ ನನ್ನ ಕಡೆಯಿಂದ ನೀನು ಹೊಡ್ಸ್ಕೊಂಡ್ಬಿಡ್ತೀನಿ ನೋಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲ್ಕೊ ಇನ್ ಮ್ಯಾಲ. ನನ್ನ ಜೊತೆ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡು ನೀನು. ಅದು ಬಿಟ್ಟು ಅಲ್ಲಿ ಬಂದು ಕುಂದ್ರು, ನಾನು ಹಿಡ್ಕೊಂಡು ಕುಂದ್ರು, ನನ್ನ ಪಕ್ಕದಲ್ಲಿ ಕುಂದ್ರು, ನನಗೆ ತಿನಿಸು, ನನಗೆ ಉಣಸು, ನನಗೆ ಮುತ್ತು ಕೊಡು ಅಂತೆಲ್ಲ ನೀನು ನನಗೆ ಕೇಳೋದು ಅವಶ್ಯಕತೆನೇ ಇಲ್ಲ.
ಇನ್ನು ಮುಂದೆ ನಿಮ್ಮನ್ನ ಯಾವತ್ತೂ ಕೇಳಂಗಿಲ್ಲ. ನನ್ನ ಪಕ್ಕದಾಗ ಬಂದು ಕುಂದ್ರಿ, ನನ್ನ ಬಾಜು ಮಲ್ಕೋರಿ, ನನ್ನ ಜೊತೆ ಚಂದಾಗ ಮಾತಾಡ್ರಿ ಅಂತಲೂ ನಾನು ಕೇಳಂಗಿಲ್ಲ. ನಿಮ್ಗೆ ಹೆಂಗೆ ಇಷ್ಟ ಬರ್ತೈತಿ ನೀವು ಹಂಗೆ ಇದ್ಬಿಡ್ರಿ. ನನ್ನ ನನ್ನ ನಿಮ್ಮ ನೀವು ಮಾತಾಡ್ಸೋಕ್ಕೂ ಮಾತಾಡ್ಸಂದ್ರೆ ಮಾತಾಡ್ಸೋಣ, ಬೇಡ ಅಂದ್ರೆ ನಾನು ಮಾತಾಡ್ಸೋಕ್ಕೂ ಹೋಗಂಗಿಲ್ಲ ರೀ ನಿಮ್ಮನ್ನ.
ಹೊರಗಿನ ಪ್ರಪಂಚಕ್ಕೆ ನಮ್ಮ ತಂದೆ ತಾಯಿಗೆ ಎಲ್ಲ ನಾವು ಗಂಡ ಹೆಂಡತಿ. ಆದ್ರೆ ಈ ನಾಲ್ಕು ಗೋಡೆ ಮಧ್ಯೆ ನಾವಲ್ಲ, ನೀನು ನನಗೆ ಏನೂ ಅಲ್ಲ ಅಷ್ಟ. ಇದನ್ನ ನೀನು ಅರ್ಥ ಮಾಡ್ಕೊಂಡ ನಿನ್ ಹೆಂಗಿರ್ಬೇಕು ಅದನ್ನ ತಿಳ್ಕೊಂಡೆ ನೀನು ಹಂಗಿರೋದು ಕಲ್ಕೊಂಬಿಡು. ಏನು ಇನ್ನೊಂದ್ಸಾರಿ ನನಗೆ ಅದು ಇದು ಅಂತ ಸಿಟ್ಟು ತರಿಸಿ ಹೊಡೆಸ್ಕೊಳಕ್ಕೂ ಹೋಗ್ಬೇಡ ನೋಡಿ, ಇವಾಗ ಹೇಳಿರ್ತೇನೆ ನಾನು.
ಸರಿ ಆಯ್ತು ರೀ. ಯಾಕೆ ನಮ್ಮ ಯಜಮಾನ್ರು ನನ್ನ ಕಂಡ ಹಿಂಗೆ ಮಾಡ್ತಾರ? ನಾ ಅಂದ್ರೆ ಅವ್ರಿಗೆ ಇಷ್ಟನೇ ಇಲ್ಲನ? ಯಾಕೆ ನನ್ಗೆ ಇಷ್ಟೊಂದು ಅವರು ಹಿಂಸೆ ಕೊಡ್ತಾರೆ ರೂಮ್ನಾಗ? ಎಲ್ಲರ ಮುಂದೆ ಇಷ್ಟು ಚಂದ ನಕ್ಕೊಂತ ಮಾತಾಡ್ತಾರ, ಏನಂತನೂ ಅರ್ಥನ ಆಗ್ತಾ ಇಲ್ಲ. ನಾನು ಏನು ಮಾಡಬೇಕು ಅಂತನೂ ನನಗೆ ತಿಳಿತಾನೂ ಇಲ್ಲ. ಇದನ್ನ ಯಾರ ಮುಂದೆ ಹೇಳ್ಬೇಕಂತನೂ ಗೊತ್ತಾಗತ್ತಿಲ್ಲ. ಮದುವೆ ಆಗಿ ಈಗ ಏನಿಲ್ಲ ಅಂದ್ರೂ ಬರೀ ಒಂದೂವರೆ ತಿಂಗಳು ಅಷ್ಟೇ ಆಗೈತಿ. ಇಷ್ಟರಾಗ ಇವ್ರು ಹಿಂಗೆ ಮಾಡಕತ್ತಾರ. ಜೀವನ ಪರ್ಯಂತ ನಾನು ಇವ್ರ ಜೊತೆ ಹೆಂಗಿರ್ಲಿ ದೇವ್ರೆ? ಮೀನಾ, ಮೀನಾ, ಅಯ್ಯೋ, ಅತ್ತಿರ್ ಬಂದ್ರು ಅಂತ ಅನ್ಸುತ್ತೆ. ಬಡ ಬಡ ಸ್ವಲ್ಪ ಕಣ್ಣೀರದು ಒರೆಸ್ಕೋಬೇಕು. ಮತ್ತೆ ಯಾಕಳತಿ ಅಂತ ಕೇಳಿದ್ರೆ ಏನಂತ ಹೇಳೋದು ಅವ್ರಿಗೆ? ಮತ್ತೆ ಅವ್ರಿಗೆ ಗೊತ್ತಾದ್ರೆ ಮತ್ತೆ ಇನ್ನೂ ಸ್ವಲ್ಪ ನನ್ನ ಬಂದ ಹೋಗಿದ್ದಾರೆ ಇವರು. ಹಾ ರೀ ಅತ್ತಿ, ಬಂದಿರಿ.
ಏನ್ ಮಾಡತ್ತಿ ಅಮ್ಮ?
ಏನಿಲ್ಲ ರೀ ಅತ್ತಿ, ಏನಿಲ್ಲ ರೀ ಅತ್ತಿ, ಬನ್ನಿ.
ಯಾಕೆವ್ವ ಆ ಕಡೆ ಒಳಗ್ ತಿರ್ಕೊಂಡು ನಿಂತಿದ್ದಿ, ಈ ಕಡೆ ಹೊಳ್ ನನ್ ಮುಂದೆ.
ಯಾಕಿಲ್ರತಿ, ಕಣ್ಣಾಗ ಏನೋ ಬಿದ್ದಿತ್ರಿ, ಅದನ್ನ ನೋಡ್ಕೊಳತ್ತೀನ್ರಿ. ಹೇಳ್ರಿ ಅತ್ತಿ, ಏನಾಯ್ತ್ರಿ?
ಏನಿಲ್ಲ, ನಿಮ್ಮಮ್ಮ ಫೋನ್ ಮಾಡಿದ್ರು, ನಾಳೆ ನಿಮ್ಮಮ್ಮ ಬರತಾರಂತ. ಅದಕ್ಕ ಒಂದ್ ಹದಿನೈದು ಇಪ್ಪತ್ತು ದಿನ ಊರಿಗೆ ಹೋಗುವಂತೆ, ಎಲ್ಲ ಬ್ಯಾಗ್ ಅದು ಪ್ಯಾಕ್ ಮಾಡ್ಕೊ ಅಂತ ಹೇಳಕ್ ಬಂದೀನಿ ನೋಡವ್ವ.
ಹೌದ್ರಿ ಅತ್ತಿ, ನಾನು ಅಮ್ಮಗ ಫೋನ್ ಮಾಡಿದ್ದೀನಿ ರೀ. ಅವ್ರಿಗೆ ಹುಷಾರಿರ್ಲಿಲ್ಲ ಅಂತ ಇಷ್ಟು ದಿನ, ಇವಾಗ ಸ್ವಲ್ಪ ಆರಾಮಾಗೈತಂತ. ಅದಕ್ಕೆ ನನಗೂ ಫೋನ್ ಮಾಡೋಕೆ ಆಗಿಲ್ಲವ ಅಂತ ಅನ್ನತ್ತಿದ್ರು. ಅದಕ್ಕೆ ಇವತ್ತು ನನಗೂ ಭಾಳ ನೆನಪಾಗತ್ತಮ್ಮ. ಬೆಳಗಿಂದ ಫೋನ್ ಮಾಡ್ಬೇಕು ಅನ್ಕೊಂಡಿದ್ನಿ, ಮಾಡೋಕ್ಕಾಗಿರ್ಲಿಲ್ಲ. ಅದಕ್ಕೆ ಇವಾಗ ಮಾಡಿನ ಅಂತ ಹೇಳೀನ್ರಿ. ಅದಕ್ಕೆ ಇಲ್ಲ, ನಾಳೆ ಬರತವು ಚುನೇಕ ಕರ್ಕೊಂಡು ಹೋಗಾಕ ಅಂತ ಹೇಳಿರ್ರಿ ನನಗೂ. ಅದಕ್ಕೆ ನಾನು ಬಂದು ನಿಮ್ಮ ಜೊತೆ ಮಾತಾಡ್ಬೇಕು ಅನ್ಕೊಂಡ್ರಿ, ಇವ್ರು ಬಂದು ಮಾತಾಡತ್ತಿದ್ರು, ಹಾಗಾಗಿ ನೀವ ಬಂದ್ರಿ ನೋಡತ್ತಿ.
ತರುಣ್ ಬಂದಿದ್ದ, ಏನಂದ?
ಏನಿಲ್ರತಿ, ಆಫೀಸ್ ಹೊಂಟಿದ್ರಲ್ಲ, ಅದಕ್ಕೆ ನನಗೇನು ಮಧ್ಯಾಹ್ನ ಊಟ ಬೇಡ, ಆ, ಅಲ್ಲೇ ಮಾಡ್ತೀನಿ ತಗೋ ಅಂತ ಹೇಳಿರತಿ.
ಹೌದು, ಸರಿ ಆಯ್ತು ಹಂಗಾದ್ರೆ. ಮಧ್ಯಾಹ್ನ ಹಂಗಾರ ನಮ್ಗಷ್ಟ ಮಾಡ್ಕೊಂಡ್ಬಿಟ್ರೆ ಆಯ್ತು ಏನಾದ್ರು.
ಸರಿ ಆಯ್ತು ರತಿ, ನೀವು ಏನು ಮಾಡಂತಾರೆ ಅದನ್ನ ಮಾಡ್ತೇನೆ ರತಿ.